ನಮಸ್ಕಾರ ಎಲ್ಲರಿಗೂ, ಎ ಮಂಜುಳಾ ಗೌರಿ ಚಾನಲ್ಗೆ ಎಲ್ಲರಿಗೂ ಸುಸ್ವಾಗತ. ಇವತ್ತೊಂದು ಆರೋಗ್ಯಕರ ಚಿಲ್ಲ ಮಾಡ್ತಾಯಿದ್ವಿ, ಅದುವೇ ಬೀಟ್ರೋಟ್ ಚಿಲ್ಲ. ಆರೋಗ್ಯಕ್ಕೂ ಒಳ್ಳೆಯದು, ಮಕ್ಳಿಗಂತೂ ತುಂಬಾ ಇಷ್ಟ ಆಗುತ್ತದೆ. ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ, ಸಂಜೆ ಡಿನ್ನರ್ಗೆ, ಲಂಚ್ ಬಾಕ್ಸ್ಗೆ ಮಕ್ಕಳಿಗೆ, ಮತ್ತು ಸಂಜೆ ಸ್ನ್ಯಾಕ್ ಟೈಮ್ಗೂ ಕೂಡ ಇದನ್ನು ಮಾಡ್ಕೋಬೋದು. ಈಗ ಅದಕ್ಕೆ ಏನೇನು ಬೇಕು ಅಂತ ನೋಡೋಣ. ಮೊದಲನೇದಾಗಿ ಅಕ್ಕಿ ಹಿಟ್ಟು. ಅಕ್ಕಿ ಹಿಟ್ಟು ಬದಲಾಗಿ ಗೋಧಿ ಹಿಟ್ಟು ಕೂಡ ಇದರಲ್ಲಿ ಬಳಸ್ಕೋಬೋದು. ಬೀಟ್ರೋಟ್ನ ಸಣ್ಣಕ್ಕೆ ತುರ್ಕೊಂಡಿದೆ. ರುಚಿಗೆ ತಕ್ಕಷ್ಟು ಉಪ್ಪು, ಕುಕ್ಕಿಂಗ್ ಆಯಿಲ್, ಸಣ್ಣಗೆ ಹೆಚ್ಕೊಂಡಿರೋಂಥ ಹಸಿಮೆಣ್ಸಿನ್ಕಾಯಿ, ಶುಂಠಿ ತುರ್ಕೊಂಡಿದೆ, ಈರುಳ್ಳಿ ಹಾಗೂ ಕೊತ್ತಂಬರಿ ಸೊಪ್ಪು. ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳು. ಈಗ ಹಸಿಮೆಣ್ಸಿನ್ಕಾಯಿ ಸೇರಿಸ್ಕೊಳ್ಳೋಣ ಅಕ್ಕಿ ಹಿಟ್ಟಿಗೆ. ಶುಂಠಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು. ಈಗ ಉಪ್ಪು ಸೇರಿಸ್ಕೊಳ್ಳೋಣ. ಈಗ ಬೀಟ್ರೋಟ್, ಈಗ ನೀರು ಸೇರಿಸ್ಕೊಳ್ಳೋಣ. ಅದಕ್ಕೆ ನೋಡ್ಕೊಂಡು ಸೇರಿಸ್ಕೋಬೇಕು. ಬೀಟ್ರೋಟಲ್ಲಿ ನೀರಿನ ಅಂಶ ಇರೋದ್ರಿಂದ ಈಗ ಚೆನ್ನಾಗಿ ಎಲ್ಲನೂ ಮಿಕ್ಸ್ ಮಾಡಿ ಕಲಿಸ್ಕೊಳ್ಳೋಣ. ನೋಡಿ, ಅದಕ್ಕೆ ಕಲಿಸ್ಕೋಬೇಕು. ತುಂಬ ಗಟ್ಟಿನೂ ಅಂತ ಅಲ್ಲ, ತೆಳುನೂ ಅಲ್ಲ. ಅದಕ್ಕೆ ಒಲೆ ಮೇಲೆ ತವಾ ಇಟ್ಕೊಂಡಿದ್ದೆ. ಈಗ ಅದಕ್ಕೆ ಕುಕ್ಕಿಂಗ್ ಆಯಿಲ್ ಹಾಕೋಣ. ಈಗ ಚಿಲ್ಲನ ದೋಸೆ ಥರ ಹುಯ್ಕೊಳ್ಳೋಣ. ಗಟ್ಟಿಗಿರಬೇಕು, ತುಂಬ ಮಂದಕ್ಕೆ ತೆಳು ಬೇಡ. ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಬೀಟ್ರೋಟ್ ಚಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಚೆನ್ನಾಗಿ ಬಾಯ್ಲ್ ಆಗಲಿ. ಈಗ ಕುಕ್ಕಿಂಗ್ ಆಯಿಲ್ ಹಾಕ್ಕೊಳ್ಳೋಣ ಸುತ್ತಲೂ, ಮಧ್ಯದಲ್ಲೂ ಮೇಲೂ ಹಾಕ್ಕೊಳ್ಳೋಣ. ಚೆನ್ನಾಗಿ ಕುಕ್ ಆಗಲಿ. ಮಗ್ಚಾಕೋಣ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಪಿಂಕ್ ಕಲರ್. ಈಗ ಮಗ್ಚಾಕೋಣ. ನೋಡಿ ಎಷ್ಟು ಚೆನ್ನಾಗಿ ಬಾಯ್ಲ್ ಆಗಿದೆ. ನೋಡಿ ಎರಡು ಕಡೆಯೂ ಬಾಯ್ಲ್ ಆಗಿದೆ. ಈಗ ತಟ್ಟೆಗೆ ಸರ್ವ್ ಮಾಡ್ಕೊಳ್ಳೋಣ. ಈಗ ಹಂಚಿನ ಮೇಲೆ ಮತ್ತೊಂದು ಬೀಟ್ರೋಟ್ ಚಿಲ್ಲ ಮಾಡೋಣ. ಈಗ ಅದಕ್ಕೂ ಕುಕ್ಕಿಂಗ್ ಆಯಿಲ್ ಸುತ್ತಲೂ ಹಾಕ್ಕೊಳ್ಳೋಣ, ಹಾಗೂ ಮಧ್ಯಕ್ಕೂ ತುಪ್ಪ ಬೇಕಾದ್ರೂ ಹಾಕ್ಕೋಬೋದು. ನೋಡಿ ಈಗ ಆಗಿದೆ. ಈಗ ತಟ್ಟೆಗೆ ಸರ್ವ್ ಮಾಡ್ಕೊಳ್ಳೋಣ. ಇದರ ಜೊತೆ ಸವಿಯಲು ಪಡಲೆಕಾಯಿ ಪಲ್ಯ ಕೂಡ ಇದೆ. ನೋಡಿ ಇದು ಹಾಗೆ ಕೂಡ ತಿನ್ಬೋದು. ಹಸಿಮೆಣ್ಸಿನ್ಕಾಯಿ ಈರುಳ್ಳಿ ಹಾಕಿರೋದ್ರಿಂದ ತುಪ್ಪದ ಜೊತೆ ಇಲ್ಲ ಉಪ್ಪಿನಕಾಯಿ ಮತ್ತು ಚಟ್ನಿ ಯಾವುದ್ರ ಜೊತೆ ಬೇಕಾದರೂ ಸವಿಬೋದು. ತುಂಬ ಚೆನ್ನಾಗಿರ್ತದೆ. ನೀವು ಕೂಡ ಮನೇಲಿ ಟ್ರೈ ಮಾಡಿ ನೋಡಿ. ಅಕ್ಕಿ ಹಿಟ್ಟು ಬದಲಾಗಿ ಗೋಧಿ ಹಿಟ್ಟು, ರವೆ, ಲೋಕಲ್ ರವೆ ಮತ್ತು ಜೋಳದ ಹಿಟ್ಟು, ಯಾವ್ದಾರು ಹಿಟ್ಟು ಬಳಸಿ ಕೂಡ, ರಾಗಿ ಹಿಟ್ಟು, ಯಾವ ಹಿಟ್ಟು ಬಳಸಿ ಕೂಡ ಈ ಬೀಟ್ರೋಟ್ ಚಿಲ್ಲನ ಮಾಡ್ಕೋಬೋದು. ತುಂಬ ಚೆನ್ನಾಗಿರ್ತದೆ. ಬೀಟ್ರೋಟ್ ಆರೋಗ್ಯಕ್ಕೆ ಕೂಡ ತುಂಬಾ ಒಳ್ಳೆಯದು. ನಮ್ಮ ದೇಹದಲ್ಲಿರೋ ರಕ್ತವನ್ನು ವೃದ್ಧಿಸುತ್ತೆ.
ಸೊ ಹೇಗಿದೆ ಅಂತ ಟೇಸ್ಟ್ ಮಾಡಿ ನೋಡಿ ಹೇಳ್ತಾರೆ. ನೋಡಿ, ಈಗ ಗಣೇಶ ಟೇಸ್ಟ್ ಮಾಡಿ ನೋಡಿ ಹೇಳ್ತಾರೆ. ಪಿಂಕ್ ಕಲರ್ ಇದೆ ಅಲ್ಲ ಬೀಟ್ರೂಟ್ ಚಿಲ್ಲ, ಎಷ್ಟು ಚೆನ್ನಾಗಿ ಕಾಣುತ್ತೆ. ಮಕ್ಳಿಗಂತೂ ಈ ಕಲರ್ ತುಂಬ ಇಷ್ಟ ಆಗ್ತದೆ. ನೋಡಿ, ಈಗ ಟೇಸ್ಟ್ ಮಾಡ್ತಾರೆ. ಹೇಗಿದೆ ಬೀಟ್ರೂಟ್ ಚಿಲ್ಲ?
ತುಂಬ ಚೆನ್ನಾಗಿದೆ, ರುಚಿಯಾಗಿದೆ.
ತುಂಬ ಚೆನ್ನಾಗಿ ರುಚಿಯಾಗಿದೆ ಅಂತೆ. ನೀವು ಒಂದ್ಸಲ ಮಾಡಿ, ಮಕ್ಕಳು ಪದೇ ಪದೇ ಬೇಕು ಅಂತಾರೆ, ಮನೆಯವರೆಲ್ಲ ಇಷ್ಟ.
ಆದರೂ ಬೇಸಿಗೆ ಮಳೆ ಬರ್ತಾಯಿದೆ.
ಈ ಮಳೇಲಿ ಚೆನ್ನಾಗೈತೆ.
ಮಳೆಯಲ್ಲಿ ಬೆಚ್ಚಗಿದೆ, ಒಂಥರ ತಂಪಾಗಿದೆ.
ನೋಡಿ, ಮಳೆ ಕೂಡ ಬರ್ತಾ ಇದೆ. ಸೊ ನೀವು ಕೂಡ ಟ್ರೈ ಮಾಡಿ ನೋಡಿದ್ರೆ ಪಡ್ಲಕಾಯಿ ಪಲ್ಯನೂ ತುಂಬಾ ಚೆನ್ನಾಗಿರ್ತದೆ. ನಮ್ಮ ಚಾನಲ್ಗೆ ಏನಾದ್ರು ನೀವು ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ. ನಿಮ್ಮ ಫ್ರೆಂಡ್ ಆಗೋರಿಗೆ ಶೇರ್ ಮಾಡಿ. ಹೇಗಿದೆ ಅಂತ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಬರೆಯೋದನ್ನ ಮರೆಯದಿರಿ. Thank you for watching.